ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳು ಸುಸೂತ್ರವಾಗಿ ನಡೆಯಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಮ್ಮ ಮಾನ್ಯ
ಮೇಡಮ್ ಅವರು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮಕ್ಕಳೇ, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದು ಮುಖ್ಯವಾಗಿರುತ್ತೆ. ನಮ್ಮ SLC marks card ಅನ್ನ ತಗೊಂಡಾಗ ಅದರಲ್ಲಿ ಎರಡು ಭಾಗ ಇರುತ್ತೆ, ಪಾರ್ಟ್ ಎ ಮತ್ತು ಪಾರ್ಟ್ ಬಿ ಅಂತ. ಪಾರ್ಟ್ ಎ ಅನ್ನುವಂಥದ್ದು ಸಬ್ಜೆಕ್ಟ್ ವೈಸ್ ಅನ್ನ ಎತ್ತಿ ಹಿಡಿ ತೋರಿಸಿದರೆ, ಪಾರ್ಟ್ ಬಿ ಅನ್ನುವಂತಹ ವಿಷಯ ಪಠ್ಯೇತರ ಚಟುವಟಿಕೆಗೆ ಸಂಬಂಧಿಸಿರುತ್ತೆ. ದೈಹಿಕವಾಗಿ ದೈಹಿಕ ಶಿಕ್ಷಣ, ಮತ್ತೆ ಕಲಾ ಶಿಕ್ಷಣ, ವೃತ್ತಿ ಶಿಕ್ಷಣ, ಮೌಲ್ಯ ಶಿಕ್ಷಣ, ಇವೆಲ್ಲಗಳನ್ನ ನಮ್ಮ SLC marks card ಅಲ್ಲಿ ನಾವು ನೋಡ್ಬೋದು. ಅದರಲ್ಲಿ ಎ ಗ್ರೇಡ್ ಅಂತ ಇದ್ರೆ ಮಕ್ಕಳು ಚೆನ್ನಾಗಿ ಭಾಗವಹಿಸಿದ್ದಾರೆ ಅಂತ, ಬಿ ಇರುತ್ತೆ. ಎಲ್ಲ ಮಕ್ಕಳು ಎಲ್ಲಾ ವಿಷಯಗಳಲ್ಲಿ ಸಾಮಾನ್ಯವಾಗಿ ಪ್ರತಿಭೆಯನ್ನ ತೋರೋದಿಲ್ಲ. ಚೆನ್ನಾಗಿ ಓದುವಂತ ಮಕ್ಕಳು ಇಂಟ್ರೋವರ್ಟ್ಗಳಾಗಿರ್ತಾರೆ. ಅವರು ಈ ತರ ಹೊರಗಿನ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸೋದು ಅವ್ರಿಗೆ ಎಷ್ಟು ಭಯ ಆಗುತ್ತೆ. ಅದೇ ಮತ್ತೆ ಕೆಲವು ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ಚೆನ್ನಾಗಿರ್ತಾರೆ, ಕೆಲವು ಮಕ್ಕಳು ಸಂಗೀತದಲ್ಲಿರ್ತಾರೆ, ಕೆಲವು ಮಕ್ಕಳು ಡ್ಯಾನ್ಸ್ ಆಡ್ತಾರೆ. ಹಾಗಾಗಿ ನಾವು ಶಾಲೆ ಓಪನ್ ಆದಾಗ್ಲೇ ಮಗು ನಮ್ಮ ಶಾಲೆಗೆ ಅಡ್ಮಿಷನ್ ಆದ ತಕ್ಷಣ ಆ ಮಗುವಿನಲ್ಲಿ ಏನ್ ಟ್ಯಾಲೆಂಟ್ ಇದೆ ಅಂತ ಸರ್ಚ್ ಮಾಡ್ಬೇಕು ನಾವು ಶಿಕ್ಷಕರಾಗಿ. ಟ್ಯಾಲೆಂಟ್ ನಾವೆಲ್ಲ ಓದುವಾಗ ಟ್ಯಾಲೆಂಟ್ ಸರ್ಚ್ ಇದೆ ಅಂತ ಮಾಡ್ತಾ ಇದ್ರು. ಏನೇ ಇರ್ಬೋದು, ಮಿಮಿಕ್ರಿ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಆಟ ಇರ್ಬೋದು, ಕೆಲವರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ, ಕೆಲವರು ಓದ್ತಾರೆ. ಹೀಗೆ ಅದರ ಒಂದು ಆಧಾರದ ಮೇಲೆ ಶಾಲಾ ಹಂತದಲ್ಲಿ ನಾವು ಕೆಲವು ಮಕ್ಕಳನ್ನ ಗುರುತಿಸ್ಕೊಳ್ತೀವಿ. ಅದನ್ನ ನಾವು ಕ್ಲಸ್ಟರ್ ಹಂತಕ್ಕೆ ತರ್ತೀವಿ. ಅಲ್ಲಿಂದ ಅಲ್ಲಿ ಚೆನ್ನಾಗಿ ಪ್ರತಿಭೆ ತೋರಿದಂತಹ ಮಕ್ಕಳನ್ನ ತಾಲೂಕಿನಲ್ಲಿ ಪ್ರತಿನಿಧಿಸುವಂತೆ ಮಾಡ್ತೀವಿ. ಅಲ್ಲಿ ಜಿಲ್ಲೆಯಲ್ಲಿ ತಾಲೂಕನ್ನ ಪ್ರತಿನಿಧಿಸುವಂತ ಮಕ್ಕಳನ್ನ ತೀರ್ಪುಗಾರರಾಗಿ ತಾವೆಲ್ಲ ಗುರುತಿಸಬೇಕಾಗಿ ಮನವಿ ಅಂತ ಇನ್ನೊಂದ್ಸರಿ ಹೇಳ್ತೀನಿ. ಮೇಡಮ್ ಅವರು ಹೇಳಿದ್ರು ಅದನ್ನ, ನಾವು ಶಾಲೆ ಪರವಾಗಿ ತೀರ್ಪು ನೀಡಬಾರ್ದು, ಮಗುವಿನ ಪರ.
ಈಗಾಗಲೇ ಪ್ರಪ್ರಥಮವಾಗಿ ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಮೊದಲನೇ ಆತ್ಮೀಯವಾಗಿರ್ತಕ್ಕಂತಹ ಮತ್ತು ಹೃದಯಪೂರ್ವಕ ಸ್ವಾಗತವನ್ನು ಈಗಾಗಲೇ ಕೋರಲಾಗಿದೆ. ಅದಕ್ಕೋಸ್ಕರವಾಗಿ ಈಗ ಕಾರ್ಯಕ್ರಮ ಉದ್ಘಾಟನೆ ಆಗಿರುವುದರಿಂದ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿಗಳ ಬಗ್ಗೆ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿ ಶ್ರೀಮತಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಉಮಾದೇವಿ ಮೇಡಮ್ ಅವರಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಇದೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಬಹಳಷ್ಟು ತಡ ಆಗಿರೋದ್ರಿಂದ, ಬೇರೆ ಕಾರಣಗಳಿಂದ ಈ ಕಾರ್ಯಕ್ರಮದಲ್ಲಿ ಮಕ್ಕಳನ್ನೆಲ್ಲ ಕರ್ಕೊ ಬಂದಿದ್ದೀರಾ ಟೀಚರ್ಸ್ ಎಲ್ಲ. ಅಷ್ಟೇ ಸುರಕ್ಷಿತವಾಗಿ ನಮ್ಮ ಮಕ್ಕಳನ್ನ ಎಲ್ಲ ಚಟುವಟಿಕೆಗಳಲ್ಲೂ ಭಾಗವಹಿಸಿದ ನಂತರ ಅವರನ್ನ ಮನೆಗಳಿಗೆ ತಲುಪಿಸುವಂತಹ ಒಂದು ಗುರುತರ ಜವಾಬ್ದಾರಿ ಕೂಡ ನಮ್ಮ ಟೀಚರ್ಸ್ ಮೇಲೆ ಇರೋದ್ರಿಂದ ಎಲ್ಲೂ ಸಹ ಮಕ್ಕಳ ಸುರಕ್ಷತೆಗೆ ಧಕ್ಕೆಯಾಗದ ರೀತಿಯಲ್ಲಿ ನಾವು ಮಕ್ಕಳನ್ನ ಕರ್ಕೊಂಡ್ ಬಂದು ಮತ್ತೆ ಮಕ್ಕಳನ್ನ ಕರ್ಕೊಂಡು ಹೋಗುವಂತಹ ವ್ಯವಸ್ಥೆಯಾಗ್ಲಿ. ಮತ್ತು ಏನ್ ಇವತ್ತಿನ ಕಾರ್ಯಕ್ರಮದಲ್ಲಿ ತೀರ್ಪುಗಾರರು ಭಾಗವಹಿಸಿದಿರ, ವಿವಿಧ ಹಂತದ ವಿವಿಧ ಚಟುವಟಿಕೆಗಳ ತೀರ್ಪುಗಾರರು, ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ನಿಮ್ಮ ಜವಾಬ್ದಾರಿಯ ಗುರುತರ ಜವಾಬ್ದಾರಿಯನ್ನ ನೀವು ಮರೀಬಾರದು. ನಮ್ಮ ಇವತ್ತಿನ ತೀರ್ಪು ಯಾವುದೇ ಒಂದು ವೈಯಕ್ತಿಕವಾಗಿ ಒಂದು ಮಗು ಅಥವಾ ಶಾಲೆಯ ಪರವಾಗಿಲ್ದಿರ ನಿಜವಾದ ಪ್ರತಿಭೆಯನ್ನ ನೀವು ಇವತ್ತು ಆರಿಸಿ ತಾಲೂಕು ಹಂತಕ್ಕೆ ಸೆಲೆಕ್ಟ್ ಮಾಡಿ ಕಳಿಸುವಂತಹ ಒಂದು ವಿಶಿಷ್ಟ ಮತ್ತು ಗುರುತರ ಜವಾಬ್ದಾರಿ ನಮ್ಮ ಎಲ್ಲ ಜಡ್ಜಸ್ ಮೇಲಿದೆ. ಇದನ್ನ ನೀವು ಅತ್ಯಂತ ಜವಾಬ್ದಾರಿಯುತವಾಗಿ ನಿರ್ವಹಿಸಬೇಕು ಅಂತ ಎಲ್ಲರಿಗೂ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಆಯೋಜನೆ ಮಾಡಲಾಗಿದೆ. ಶಾಲೆಯ ಆಡಳಿತ ಮಂಡಳಿ, ಮುಖ್ಯ ಶಿಕ್ಷಕರು.